ನಮಸ್ಕಾರಪ್ಪ ದೊಡ್ಡ ಮಂದಿಗೆ. ಬರ್ರಿಪ್ಪ, ಇವತ್ತೊಂದು ಮ್ಯಾಚ್ ಐತಿ ಇಂಡಿಯಾ ಮತ್ತು ಇಂಗ್ಲೆಂಡ್ ತಂಡದ ಒಂದು ಸೆಮಿಫೈನಲ್. ಇದೊಂದು ತಿಂಡಿ ತಿಂಡಿ ಮ್ಯಾಚ್ ಐತಿ. 2026 ನಡೆದಂತ ಒಂದು 22ರ ನಡೆದಂತ T20 world ಕಪ್ನಲ್ಲಿ ಸೆಮಿಫೈನಲ್ ಅಲ್ಲಿ ಇಂಗ್ಲೆಂಡ್ ಮತ್ತು ಭಾರತ ತಂಡ ನಡುವೆ ಇದ್ದಂಥ ಮ್ಯಾಚ್ ಅಲ್ಲಿ ಒಂದು ಇಂಗ್ಲೆಂಡ್ ತಂಡ ಒಂದು ಭಾರತಕ್ಕೆ ಸೋಲು ಉಣಿಸಿತ್ತು. ಆ ಟೈಮ್ನ ರಿವೆಂಜ್ ಇವಾಗ ತೆಗೆದುಕೊಳ್ಳಕ್ಕೆ ರೆಡಿ ಆಗಿದೆ India. Ready to face the revenge ಅಂತ ಇಂಡಿಯಾ ಮೊನ್ನೆ ತಾನೇ ಆಸ್ಟ್ರೇಲಿಯಾಗೆ ರಿವೆಂಜ್ ಅನ್ನ ತೀರಿಸ್ಕೊಂತು. ಇವಾಗ ಇವತ್ತು ನಡೆಯುವಂತ ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲ್ ಅಲ್ಲಿ ಇಂಗ್ಲೆಂಡ್ ಅನ್ನ ಬಗ್ಗು ಬಡಿದು ಭಾರತ ತಂಡ ರಿವೆಂಜ್ ಅನ್ನ ಕಂಪ್ಲೀಟ್ ಮಾಡಿ ಮತ್ತೆ ಫೈನಲ್ಗೆ ಇರೋದು ಒಂದು ಖಚಿತ ಅಂತ ಹೇಳ್ಬೇಕು. ಇದೇ ತರನಾಗಿ ಇಂದು ಮುಂಜಾನೆ ನಡೆದಂತ ಒಂದು ಸೆಮಿಫೈನಲ್ ಒಂದನೇ ಮ್ಯಾಚ್ ಅಲ್ಲಿ, ಒಂದನೇ ಸೆಮಿಫೈನಲ್ ಅಲ್ಲಿ ಅಫ್ಘಾನಿಸ್ತಾನ ಒಂದು ಸೋಲುಂಡು ಸೌತ್ ಆಫ್ರಿಕಾ ಒಂದು ಪ್ರಥಮ ಬಾರಿಗೆ ಫೈನಲ್ ಅನ್ನು ಪ್ರವೇಶ ಮಾಡಿದೆ. ಅದೇ ತರನಾಗಿ ಒಂದು ಹಿಸ್ಟ್ರಿ ಒಂದು ಕ್ರಿಯೇಟ್ ಮಾಡಿದೆ ಸೌತ್ ಆಫ್ರಿಕಾ ತಂಡ. ಅಫ್ಘಾನಿಸ್ತಾನ ತಂಡವು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಅದು ಕೂಡ ಒಂದು ಸೆಮಿಫೈನಲ್ ಹಂತಕ್ಕೇರಲು ಒಂದು ಕಷ್ಟಪಟ್ಟು ಮೇಲೆ ಬಂದ ತಂಡ ಅಂತ ಹೇಳಬೇಕು. ಅದೇ ತರನಾಗಿ ಸೌತ್ ಆಫ್ರಿಕಾ ಕೂಡ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ, ಫೈನಲ್ಗೆ ಬಂದಿದ್ದು ಮೊದಲ ಬಾರಿಗೆ. ನೋಡೋಣ, ಇವತ್ತು ಇಂಡಿಯಾ ಮತ್ತು ಇಂಗ್ಲೆಂಡ್ ತಂಡದ ನಡುವಿನ ಮ್ಯಾಚ್ ಅಲ್ಲಿ ಒಂದು ಮಳೆ ಬರುವ ಸಾಧ್ಯತೆ ಬಹಳಷ್ಟಿದೆ. ಮಳೆ ಬಂದ್ರೆ ಯಾರಿಗೆ ಲಾಭ, ಯಾರಿಗೆ ನಷ್ಟ ಅಂತ ಹೇಳೋಣ. ಮಳೆ ಬಂದ ಕಾರಣ ಮ್ಯಾಚ್ ರದ್ದಾಯ್ತಪ್ಪ ಅಂದ್ರೆ ಅಲ್ಲಿ ನಮ್ಮ ಇಂಡಿಯಾ ತಂಡಕ್ಕೆ ಒಂದು ಪ್ಲಸ್ ಪಾಯಿಂಟ್. ಇಂಡಿಯಾ ಒಂದು ಫೈನಲ್ಗೆ ಹೋಗೋದು ಒಂದು ಖಚಿತ. ಅಲ್ಲಿ ಲೀಗ್ ಅಂದ್ರೆ ಸೂಪರ್ 8 ಹಂತದಲ್ಲಿ ಭಾರತ ತಂಡದ ಇಂಗ್ಲೆಂಡ್ಗಿಂತ ಭಾರತ ತಂಡ ಮೇಲುಗೈ ಇದೆ. ಆದ ಕಾರಣಕ್ಕಾಗಿ ಭಾರತ ತಂಡ ಫೈನಲ್ ಹೋಗೋದು ಖಚಿತ ಅಂತ ಹೇಳ್ಬೇಕು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ನನ್ನ channel name Mahesh Cric Info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ಮ್ಯಾಚ್ ಮುಗಿದ ನಂತರ ಮತ್ತೆ ವಿಡಿಯೋದಲ್ಲಿ ಬರ್ತೀನಿ. Thank you.